ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಡಾಕ್ಟರ್ Varunika G N. ನಾನು ಆಯುರ್ವೇದಿಕ್ ಡಾಕ್ಟರ್, ಸ್ಪಿರಿಚುವಲ್ ಹೀಲರ್ ಮತ್ತು ಟ್ಯಾರೋ ಗೈಡ್. ಹಲವು ವರ್ಷಗಳಿಂದ ಟ್ಯಾರೋ ಮತ್ತು ಎನರ್ಜಿ ಹೀಲಿಂಗ್ ಮೂಲಕ ಜನರಿಗೆ ಜೀವನದ ಸಮಸ್ಯೆಗಳಲ್ಲಿ ಮಾರ್ಗದರ್ಶನವನ್ನು ನೀಡುತ್ತಾ ಬಂದಿದ್ದೇನೆ. ಈ ಚಾನೆಲ್ನಲ್ಲಿ ನಾನು tarot reading ಮೂಲಕ ನಿಮಗೆ ಸ್ಪಷ್ಟತೆಯನ್ನು ಕೊಡುತ್ತೇನೆ.
ನಮಸ್ತೆ ಎಲ್ಲರಿಗೂ. ಈ ಒಂದು ವಿಡಿಯೋ ನಿಮ್ಮ ನಿಜವಾದ ಪ್ರೀತಿಯನ್ನ ಹೇಗೆ ಹುಡುಕೋದು ಮತ್ತೆ ಕಂಡುಕೊಳ್ಳೋದು ಹೇಗೆ ಅಂತ ಅನ್ನೋದು ಥ್ರೂ the tarot ರೀಡಿಂಗಲ್ಲಿ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನೀವು ಇಲ್ಲಿ ಎರಡು ನಾನು ಬ್ರೇಸ್ಲೆಟನ್ನು ಇಟ್ಟಿದ್ದೀನಿ. ಸೊ ಎರಡು ಬ್ರೇಸ್ಲೆಟಲ್ಲಿ ನಿಮಗೆ ಪಿಕ್ಚರ್ಸ್ ತೋರಿಸ್ತಾ ಇದ್ದೀನಿ, pile number one and pile number two. Okay, so ಇದರಲ್ಲಿ ನಿಮಗೆ ತುಂಬಾ ಅಟ್ರಾಕ್ಷನ್ ಆಗ್ತಿರುವಂತಹ ಒಂದು ಬ್ರೇಸ್ಲೆಟನ್ನು ನೀವು ಚೂಸ್ ಮಾಡಿ ಆ್ಯಂಡ್ ರೀಡಿಂಗನ್ನು ನೋಡಬಹುದು. ಓಕೆ, ಆ್ಯಂಡ್ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ. ಸೊ ಪೈಲ್ ನಂಬರ್ ಒನ್, ಈ ಸುಂದರವಾಗಿರುವಂತಹ ಕಾಂಬಿನೇಷನಲ್ಲಿ ಇರುವಂತಹ ಬ್ರೇಸ್ಲೆಟನ್ನು ಯಾರು ಸೆಲೆಕ್ಟ್ ಮಾಡಿದ್ದೀರೋ, ಓಕೆ, ಸೊ ಅವ್ರಿಗೆ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪ್ರೀತಿಯನ್ನು, ನಿಮ್ಮ ನಿಜವಾಗಿ ಇರುವಂತಹ ನಿಜವಾದ True Love ಅಂತ ಹೇಳ್ತೀವಲ್ಲ, ಸೊ ಟ್ರೂ ಲವ್ನ ಹೇಗೆ ಕಂಡ್ಕೊಳ್ಳೋದು, ಫೈಂಡ್ ಮಾಡೋದು ಎಲ್ಲದೂ ಕೂಡ ಆಗತ್ತೆ. ಆ್ಯಂಡ್ ಸೋಲ್ಮೇಟ್ ಅಂತಾನೂ ಕೂಡ ನೀವು ಚೂಸ್ ಮಾಡ್ಬೋದು. ಸೋಲ್ಮೇಟ್ ಆರ್ True Love ಯಾವುದಾದ್ರೂ ನೀವು ಕನ್ಸಿಡರ್ ಮಾಡ್ಬೋದು. ಆ್ಯಂಡ್ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರೆಲ್ಲರೂ ಮಾಡ್ಕೊಂಡು ನೋಡಿ, ಸೊ that ನಾನು ಹಾಕುವಂತಹ ಎಲ್ಲ ವೀಡಿಯೋಸ್ಗಳು ನಿಮ್ಮ ಒಂದು ಹೋಮ್ ಪೇಜಲ್ಲಿ ಬರ್ತಾ ಹೋಗುತ್ತೆ. ಆ್ಯಂಡ್ ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಸೊ ಈ ಒಂದು ರೀಡಿಂಗ್ ವ್ಯಾಲೆಂಟೈನ್ಸ್ ಡೇ ಸ್ಪೆಷಲ್ ಆಗಿ ನಾನು ಲವ್ ರೀಡಿಂಗನ್ನು ಮಾಡ್ತಾ ಇರೋದು. ಸೊ ಯಾರಿಗೆ ಏನು ಮದುವೆ ಆಗಿಲ್ಲ, ಸೊ ಈ ಒಂದು ರೀಡಿಂಗ್ ನಿಮಗೆ ಇನ್ಸೈಟ್ ಅನ್ನ ತಂದು ಕೊಡುತ್ತೆ. ಸೊ ಅವ್ರು ಮಾತ್ರ ನೋಡಿ, ಸೊ ಮದುವೆ ಆಗಿರೋರಲ್ಲ, ಸೊ ಮದುವೆ ಆಗದೆ ಇರೋರ್ಗೆ ಇದು ರೀಡಿಂಗ್ ಇರೋದು. ಓಕೆ, ಸೊ ನಿಮ್ಮ ಒಂದು True Love True Love ಬಗ್ಗೆ ಹೇಗೆ ನೀವು ಕಂಡುಕೊಳ್ಳೋದು ಅಂತ ಇರುತ್ತೆ. Okay, thank you, thank you so much. The Hierophant. Okay, first card Hierophant ಬಂದಿರುವಂಥದ್ದು. ಸೊ ನೋಡೋಣ ಮತ್ತೆ ಇನ್ನೇನು ಮೆಸೇಜಸ್ ಇದೆ ಅಂತ ಅನ್ನೋದು. Okay, three of cups, Okay, Knight of Cups. Okay, Hierophant ಬಂದಿರುವಂಥದ್ದು. ಸೊ ಫಿಫ್ತ್ ಕಾರ್ಡಿಂದ ಹೈರೋಪ್ಯಾಂಟ್ ನಿಮಗೆ ಬಂದಿರುವಂಥದ್ದು. ಸೊ ಪ್ರೆಸೆಂಟಲ್ಲಿ ನನಗೆ ಇಲ್ಲಿ ಇಂಟ್ಯೂಟಿವ್ಲಿ ಫೀಲ್ ಆಗ್ತಾ ಇರೋದು ಅಥವಾ ಏನು ಆ ಒಂದು ಮೆಸೇಜಸ್ ಏನು ಬರ್ತಾ ಇದೆ ಅಂತ ಅಂದರೆ, ಆಲ್ರೆಡಿ ನೀವು ಆ ಪಾತ್ವೆಯಲ್ಲಿ ಇದ್ದೀರಾ ಆ್ಯಂಡ್ ಸರ್ಚ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೆ. ಓಕೆ, ಮೋಸ್ಟ್ ಆಫ್ the ಕೇಸಲ್ಲಿ ನೀವು ಒಂದು ಸರ್ಚಿಂಗಲ್ಲಿ ಇದ್ದೀರಾ ಅಂತ ಹೇಳ್ಬಿಟ್ಟು ಆ ತೋರಿಸ್ತಾ ಇದೆ. ಬಟ್ ನಿಮ್ದೇನು ಉದ್ದೇಶ ಅಂತ ಅಂದರೆ ಅರೇಂಜ್ ಮ್ಯಾರೇಜ್ ಆಗಬೇಕು, ನಾನು ಅರೇಂಜ್ ಮ್ಯಾರೇಜ್ ಕಡೆ ನನಗೆ ಒಲವಿದೆ, ಆ ಥರದಲ್ಲೂ ಕೂಡ ತೋರಿಸ್ತಾ ಇದೆ. ಓಕೆ, ಅರೇಂಜ್ ಮ್ಯಾರೇಜ್ ಆಗಿರ್ಬೇಕು, ಗುರು ಹಿರಿಯರ ಒಂದು ಸಮ್ಮುಖದಲ್ಲಿ ನಾನು ಆ ಮದುವೆ ಆಗಬೇಕು, ಅಥವಾ ಅವರು ಕೂಡ ನೀವು ಏನು ಆ ಅಂದ್ರೆ ಆ ಆ ಒಂದು ಪರ್ಸನ್, ಅಪೋಸಿಟ್ ಪರ್ಸನ್ ಕೂಡ ಎಲ್ಲರಿಗೂ ಕೂಡ ಒಂದು ರೆಸ್ಪೆಕ್ಟ್ ಅನ್ನ ಕೊಡುವಂತಹ ಒಂದು ವ್ಯಕ್ತಿ ಆಗಿರ್ಬೇಕು ಅಂತ ಹೇಳ್ಬಿಟ್ಟು ನೀವು ಇರುವಂಥದ್ದು. ಓಕೆ, ಪ್ರೆಸೆಂಟ್ ಕಂಡೀಷನ್ ಅಲ್ಲಿ ಇಷ್ಟಂತೂ ತೋರಿಸ್ತಾ ಇದೆ. ಓಕೆ, ಸೊ ನೆಕ್ಸ್ಟ್ ಇಲ್ಲಿ ಹೇಳೋದಾದ್ರೆ ತ್ರೀ ಆಫ್ ಕಪ್ಸ್ ಬಂದಿದೆ. ಓಕೆ, ಇದು ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಅಂದ್ರೆ ನಿಮ್ಮ ಸುತ್ತಮುತ್ತಲೇ ಇರುವಂತಹ ವ್ಯಕ್ತಿ ಆಗಿದ್ರೂ ಆಗಿರಬಹುದು ನೀವು ಹುಡುಕ್ಬೇಕಾದ್ರೆ. ಆ್ಯಂಡ್ ಆಲ್ರೆಡಿ ನೀವು ಸರ್ಚಿಂಗ್ ಅಲ್ಲಿ ಇದ್ದೀರಾ. ಓಕೆ, ನನಗೆ ಒಂದು ಬಾಳ ಸಂಗಾತಿ ಬೇಕು ಅಥವಾ ನನಗೆ True Love ಬೇಕು, what ever ಒಂದು ಸೋಲ್ ಸೋಲ್ಮೇಟ್ ಬೇಕು ಅಂತ ಹೇಳ್ಬಿಟ್ಟು ಇದ್ದೀರಾ. ಮೋಸ್ಟ್ ಆಫ್ the ಕೇಸಲ್ಲಿ ಏನಿದೆ ಅಂತ ಅಂದ್ರೆ ಆ ಇಲ್ಲಿ ತೋರಿಸ್ತಾ ಇರೋದು ಅವರು ನಿಮ್ಮ ಫ್ರೆಂಡ್ಸೇ ಆಗಿರ್ತಾರೆ, ನಿಮ್ಗೇನೋ ಒಂಥರ ಅವ್ರ ಬಗ್ಗೆ ಕ್ರಶ್ ಆಗಿರ್ಬೋದು, ಆ ಆ ಥರದಲ್ಲೂ ಕೂಡ ಹೋಗುತ್ತೆ. ಆ್ಯಂಡ್ ಇಲ್ಲಿ ಎಮೋಷ್ನಲ್ ಆಗಿ ತುಂಬಾನೇ ನಿಮ್ಗೆ ಫ್ರೆಂಡ್ಸ್ ಇಂದ ಬರ್ತಾ ಇದೆ, ಬರ್ತಾ ಇರುವಂತಹ ಒಂದು ಏನು ಒಂದು ಮೆಸೇಜಸ್ ಏನು ಅಂತಂದ್ರೆ, ನೀನು ಮದ್ವೆ ಮಾಡ್ಕೋ, ನೀನು ಒಂದು ಹುಡ್ಗನ್ನ ನೋಡ್ಕೋ, ಆ ಫ್ರೆಂಡ್ ಆಗು, ಮಿಂಗಲ್ ಆಗು, ಅವ್ರ ಜೊತೆ ಮಿಂಗಲ್ ಆಗು, ಚೆನ್ನಾಗಿರುತ್ತೆ, ಆ ತರದ್ದು ಮೆಸೇಜಸ್ ನೀವು ಕೇಳ್ತಾ ಇರ್ಬೋದು ಅಂತ ಅನ್ಸುತ್ತೆ. ಸೊ ದಯವಿಟ್ಟು ಇದೆಲ್ಲ ರೆಸೊನೇಟ್ ಆದ್ರೆ ಅಂತಂದ್ರೆ ಖಂಡಿತವಾಗ್ಲೂ ಎಸ್ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಮೆಸೇಜಸ್ ಮಾಡಿ. ಅಂಡ್ ನಿಮ್ಮ ಸುತ್ತಮುತ್ತಲೇ ತುಂಬಾ ದೂರದಲ್ಲಿ ಇರುವಂತಹ ವ್ಯಕ್ತಿ ಏನು ಆಗಿರೋದಿಲ್ಲ. ಈ ಒಂದು ಕಾರ್ಡ್ ರೀಡಿಂಗ್ ನ ಪ್ರಕಾರ ನಿಮ್ಮ ಸುತ್ತಮುತ್ತಲೇ ಇರ್ತಾರೆ ಅಂಡ್ ಅವರು ಫ್ರೆಂಡ್ಸ್ ಆಗಿರ್ತಾರೆ. ಆಲ್ರೆಡಿ ನೀವು ಫ್ರೆಂಡ್ಸ್ ಅಲ್ಲೇ ಇರ್ತೀರಾ. ಓಕೆ, ಫ್ರೆಂಡ್ಸ್ ಆಗಿರ್ತಾರೆ. ಅಂಡ್ ಇದು ಸಡನ್ ಆಗಿ ಲವ್ ಅಲ್ಲಿ ಬಿದ್ದು ಆಮೇಲೆ ಮದ್ವೆ ಆಗುವಂಥದ್ದು ಇಲ್ಲ, ಜಸ್ಟ್ ಫ್ರೆಂಡ್ಸ್ ಆಗಿ ಆಮೇಲೆ ಲವ್ಗೆ ಕನೆಕ್ಟ್ ಆಗಿ ಆಮೇಲೆ ಮದ್ವೆ ಆಗುವಂಥದ್ದು. ಓಕೆ, ತೋರಿಸ್ತಾ ಇದೆ. ಅಂದ್ರೆ ಫಸ್ಟ್ ಫ್ರೆಂಡ್ಶಿಪ್ಗೆ ನೀವು ಜಾಸ್ತಿ ಬೆಲೆಯನ್ನ ಕೊಡ್ತೀರಾ ಅಂತ ಅನ್ಸುತ್ತೆ. ಸೊ ಸರೌಂಡಿಂಗ್ಸ್ ಅಲ್ಲಿ ಮೇ ಬಿ ಈ ರಿಲೇಶನ್ಶಿಪ್ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ನಿಮ್ಮ ಕೊಲೀಗ್ಸ್ ಆಗಿರ್ಬೋದು, ಆ ಥರದಲ್ಲಿ the mix and matches ರೆಸನೇಟ್ ಆಗ್ತಾ ಇರುವಂಥದ್ದು. Okay, thank you. And ಮನಸ್ಸಲ್ಲಿ ಇನ್ನೊಂದು ಇರುವಂಥದ್ದು ಏನು ಅಂತ ಅಂದರೆ, ಅಂದರೆ ಮ್ಯಾರೇಜ್ ಇವಾಗ ಇರುತ್ತಲ್ಲ, ಎಕ್ಸ್ಪೆಕ್ಟೇಷನ್ಸ್ ಏನಿದೆ ಅಂತ ಅಂದರೆ ಡಾಮಿನೇಟಿಂಗ್ ಎಕ್ಸ್ಪೆಕ್ಟೇಷನ್ ಅಂತ ಹೇಳ್ತೀವಿ. ಅಂದರೆ ನಾನು ನನಗೆ ನಾನು ಹೇಳ್ದಂಗೆ ಕೇಳಬೇಕು ಅಂತ ಅನ್ನೋ ಹುಡುಗ ಬೇಕು, ಆ ಥರದಲ್ಲಿ ಹೋಗುತ್ತೆ. ಆ್ಯಂಡ್ ನನಗೆ ಸಪೋರ್ಟಿವ್ ಆಗಿರಬೇಕು. ಸೊ ಇಲ್ಲಿ ಮೆಸೇಜಸ್ ಏನು ಅಂತ ಅಂದರೆ ತುಂಬಾನೇ ಸಪೋರ್ಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಅದು ಎಸ್ಪೆಷಲಿ ಇನ್ the emotional ಆಗಿ ತುಂಬಾನೇ ಒಂದು ಸಪೋರ್ಟಿವ್ನೆಸ್ ನಿಮಗೆ ಬೇಕು ಅಂತ ಅನ್ಸುತ್ತೆ. ಅದು ಪಾಸ್ಟ್ ಲೈಫಲ್ಲಿ ಏನೇ ಆಗಿರ್ಬೋದು, ಅಂದ್ರೆ ಮೀನ್ಸ್ ಹಿಂದಿನ ದಿನಗಳಲ್ಲಿ ಅಥವಾ ಹಿಂದಿನ ವರ್ಷಗಳಲ್ಲಿ ಏನೇ ಆಗಿರ್ಬೋದು. ಬಟ್ ಆದ್ರೆ ಒಂದು ಪರ್ಸನ್ ನಿಮ್ಗೆ ಸಿಗ್ತಾರೆ ಅಂತಂದ್ರೆ ಅವರು ನಿಮ್ಮನ್ನ ಅರ್ಥ ಮಾಡ್ಕೋಬೇಕು. ಅಂಡ್ ನಾನು ಕೂಡ ಅಷ್ಟೇ ಚೆನ್ನಾಗಿ ನೋಡ್ಕೊಂತೀನಿ, ಇನ್ ರಿಟರ್ನ್ ಕೂಡ ಬರ್ಬೇಕು, ಆ ಥರದಲ್ಲಿ ಒಂದು ಎಕ್ಸ್ಪೆಕ್ಟೇಷನ್ಸ್ ಇದೆ. ಓಕೆ, ಅಂಡ್ ಎಮೋಷ್ನಲ್ ಆಗಿ okay, you are the strong person. Actually ಬರುವ ನಿಮ್ದು ಹೇಗಿದೆ ಅಂತಂದ್ರೆ you are very strong and strong ಆಗಿ ಇರುವಂತಹ ಒಂದು ಉದ್ದೇಶಗಳನ್ನ ಇಟ್ಕೊಂಡಿರ್ತೀರ. ಸೊ ಇಲ್ಲೇನು ಅಂತ ಅಂದ್ರೆ ನಾನ್ ಕೊಡ್ತೀನಿ, ನೀನ್ ನನ್ಗೆ ಹಂಗೆ ಕೊಡ್ಬೇಕು, ನಾನು ನಾನ್ ನಿನ್ಗೇನೋ ಒಂದು ಸಪೋರ್ಟಿವ್ ಆಗಿ ಇರ್ತೀನಿ, ನನ್ ನನ್ಗೂ ಕೂಡ ಅದೇ ರೀತಿ ಸಪೋರ್ಟಿವ್ನೆಸ್ ಬೇಕು ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆ. ಸೊ ಅದೊಂದು ತೋರಿಸ್ತಾ ಇದೆ, ಎಕ್ಸ್ಪೆಕ್ಟೇಷನ್ಸ್ ತುಂಬಾ ಇರುವಂತದ್ದು, ಎಮೋಷನಲ್ ಆಗಿ ಎಕ್ಸ್ಪೆಕ್ಟೇಷನ್ ಇರುವಂತದ್ದು. ಅಂಡ್ ಇಲ್ಲಿ ಇನ್ನೊಂದು ಏನು ಅಂತ ಅಂದ್ರೆ ಇಷ್ಟು ದಿನ ಸಿಕ್ಕಿಲ್ಲ, ಓಕೆ, ಇವಾಗ ಸಿಗ್ತಾ ಇಲ್ಲ ಅಂತ ಅನ್ನೋದಕ್ಕೆ ಈ ಒಂದು ರೀಡಿಂಗ್ ನೋಡ್ತಾ ಇರ್ತೀರಾ ಅಥವಾ how to find your love ಅಂತಾನು ನೋಡ್ತಾ ಇರ್ತೀರಾ. ಬಟ್ ಎಲ್ಲೋ ಒಂದ್ ಕಡೆ ಮೇಲ್ ಡಾಮಿನೆನ್ಸಿ ತರ ಕಾಣಿಸುತ್ತೆ ನಿಮ್ಮ ಒಂದು ಇದ್ರಲ್ಲಿ. ಸೊ ಅದನ್ನ ನೀವು ಸರಿ ಮಾಡ್ಕೋಬೇಕಾಗತ್ತೆ. ಓಕೆ, ಸೊ ಎಲ್ಲರಿಗೂ ಏನು ರೆಸನೇಟ್ ಆಗಲ್ಲ. ಸೊ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವ್ದು ರೆಸನೇಟ್ ಆಗುತ್ತೋ ಅದನ್ನ ಮಾತ್ರ ನೀವು ತಗೊಳ್ತಾ ಹೋಗಿ. ಸೊ ಇಲ್ಲಿ ಡಾಮಿನೆನ್ಸಿ ಜಾಸ್ತಿ ಆದಾಗ, ಅಂದ್ರೆ ನಾನ್ ಹೇಳ್ ನಾನ್ ಇವಾಗ ಏನೋ ಒಂದು ಹೇಳ್ತಾ ಇದ್ದೀನಿ, ಅದು ಎಮೋಷನಲ್ ಆಗೇ ಇರ್ಬೋದು. ಓಕೆ, ಇನ್ ರಿಟರ್ನ್ ಅದು ನಿಮ್ಗೆ ಹಂಗೆ ಆಗ್ಬೇಕು ಅಂತ ಹೇಳ್ಬಿಟ್ಟು ನಿಮ್ದು ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ. ಸೊ ರಿಲೇಶನ್ಶಿಪ್ ಅಲ್ಲಿ ಏನು ಅಂತ ಅಂದ್ರೆ ಸಮ್ಟೈಮ್ಸ್ ಕಾಂಪ್ರಮೈಸ್ ಆಗ್ಬೇಕಾಗತ್ತೆ, ಇಲ್ಲ ಅಂತ ಅಂದ್ರೆ ಅದು ಬೇರೆ ರೀತಿಯಲ್ಲಿ ಫೈಟಿಂಗ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಒಂದು ಎನರ್ಜೀಸ್ ಅಲ್ಲಿ, ಓಕೆ, ಮೇಲ್ ಎನರ್ಜೀಸ್ ಅಂತ ಹೇಳ್ತೀವಿ. ಸೊ ಅದು ಜಾಸ್ತಿ ಇದೆ. What ever ನೀವು ಹುಡುಗ ಆಗಿರ್ಬೋದು ಅಥವಾ ಹುಡುಗಿಯಾಗಿ ಈ ಒಂದು ರೀಡಿಂಗ್ ನೋಡ್ತಾ ಇರ್ಬೋದು. So dominating nature relation to the related to the emotional ಆಗಿ ನನ್ ನಾನ್ ಕೇಳ್ಬೇಕು, ನಾನು ಹೇಳ್ದಂಗೆ ಕೇಳ್ಬೇಕು ಆ ಥರದಲ್ಲಿ, ಅಥವಾ ನನ್ಗೇನಾದ್ರೂ ಹೇಳ್ಬಿಟ್ಟು ಹೋಗು, ಆ ನನ್ ಬಿಟ್ಟು ಏನು ಮಾಡ್ಬೇಡ, ಆ ಥರದ್ದು ಏನಾದ್ರು ಇತ್ತು ಅಂತಂದ್ರೆ ಸ್ವಲ್ಪ ಅದನ್ನ ಅವಾಯ್ಡ್ ಮಾಡ್ಬೇಕಾಗತ್ತೆ. ಆಸ್ ಪರ್ ಪ್ರೆಸೆಂಟ್ ಅಲ್ಲಿ ನಿಮ್ದು ಈ ರೀತಿ ಇರುವಂತದ್ದು ತೋರಿಸ್ತಾ ಇದೆ. ಓಕೆ, ನೋಡೋಣ ಮತ್ತೆ ಏನ್ ಮೆಸೇಜಸ್ ಇದೆ ಫೈಲ್ ನಂಬರ್ ಒನ್ ಅವ್ರಿಗೆ. Thank you, thank you so much.
Okay, Ace of Cups, Four of Pentacles and the Five of Wands. Okay, ಇಲ್ಲಿ ದುಡ್ಡಿನ ವಿಚಾರದಲ್ಲೂ ಕೂಡ ನೀವು ಒಂದು ಕಡೆ ಯೋಚನೆ ಮಾಡ್ತಾ ಇದ್ದೀರಾ. ಓಕೆ, ದುಡ್ಡಿನ ವಿಚಾರದಲ್ಲಿ. ಅಂಡ್ ಅಗೇನ್ ಆಗಿ ಫೈವ್ ಇರೋದ್ರಿಂದ, ಫೈವ್ ಕಾಂಬಿನೇಷನ್ಸ್ ಅಲ್ಲಿ ವಾಂಡ್ಸ್ ಬಂದಿರೋದ್ರಿಂದ ಎಲ್ಲ ಒಂದ್ ಕಡೆ ಮಾನಸಿಕವಾಗಿ ನಿಮ್ಗೆ ಗೊಂದಲಗಳು ಸ್ವಲ್ಪ ಜಾಸ್ತಿ ಇದೆ. ಸೊ ಅದನ್ನ ಅಡ್ವೈಸ್ ಆಗಿ ನಾನು ಇಲ್ಲಿ ಹೇಳ್ತಾ ಇರುವಂತದ್ದು. ಸೊ ಓಪನ್ ಅಪ್ ಆಗಿ ಅಂತ ಅನ್ನೋದು. ಓಕೆ, ಸೊ ಯಾವುದೇ ಒಂದು ರಿಲೇಶನ್ಶಿಪ್ಗೆ ನೀವು ನೆಕ್ಸ್ಟ್ ಹೋಗ್ತಾ ಇದ್ದೀರಾ ಅಥವಾ ನೀವು ಒಂದು ಟ್ರೂ ಲವ್ನ ನೀವು ಫೈಂಡ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಇಲ್ಲಿ ನಿಮ್ಮನ್ನ ನೀವು ಓಪನ್ ಅಪ್ ಆಗಿ ಆ ಇರುವ ಇರ್ಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೆ. ಅಂಡ್ ಎಮೋಷ್ನಲ್ ಆಗಿ ಆ ನೀವು ಏನ್ ಅನ್ಕೊಂಡಿರ್ತೀರೋ ಅದು ಆ ಪರ್ಸನ್ಗೂ ಕೂಡ ಗೊತ್ತಾಗ್ಬೇಕು, ನೀವು ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀರಾ. ಓಕೆ, ಸೊ ಇಲ್ಲಂತೂ ಎಕ್ಸ್ಪೆಕ್ಟೇಷನ್ಸ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಗೊತ್ತಾಯ್ತು. ಸೊ ಇದು ಏನು ಅಂತ ಅಂದ್ರೆ ಬೇರೆಯವ್ರಿಗೂ ಕೂಡ ನಿಮ್ಮ ಒಂದು ಒಳಗಿನ ಮನಸ್ಸಿನಲ್ಲಿ ಏನಿದೆ ಅಂತ ಅನ್ನೋದು ವ್ಯಕ್ತಪಡಿಸ್ಬೇಕು. ಓಕೆ, ಸೊ ಅದು ರಿಲೇಟೆಡ್ ಆಗಿ ನೀವು ಕೆಲವೊಂದನ್ನ ಅಫರ್ಮೇಷನ್ಸ್ ಅನ್ನ ಮಾಡ್ಬೋದು, ಗ್ರ್ಯಾಟಿಟ್ಯೂಡ್ ಅನ್ನ ತೋರಿಸ್ಬೋದು, ಅಥವಾ ಅಥವಾ ಫ್ರೆಂಡ್ಸ್ಗೆ ಇವಾಗ ಯಾರೋ ಒಬ್ರು ಫ್ರೆಂಡ್ಸ್ ಆಗ್ತಾರೆ ನೆಕ್ಸ್ಟ್ ಬರುವಂತಹ ಒಂದು ಆ ಲವ್ ಲವರ್ ಏನಾದ್ರು ಇತ್ತು ಅಂತಂದ್ರೆ, ಲವ್ ಪರ್ಸನ್ ಆ ಪರ್ಸನ್ ಇದ್ರೆ ಅಂತ ಅಂದ್ರೆ ನೀವು ಅವ್ರಿಗೆ ಎಕ್ಸ್ಪ್ರೆಸ್ ಮಾಡಿ ಹೇಳ್ಬೇಕಾಗತ್ತೆ. ಅಂಡ್ ಏನೇ ಹೇಳಿದ್ರು ಕೂಡ ಆ ದ್ವಂದ್ವದಲ್ಲಿ ಹೇಳಕ್ ಹೋಗ್ಬೇಡಿ ಯಾವುದೇ ವಿಚಾರಗಳು. ನಿಮ್ಮ ಒಂದು ಆ ಇದು ಇರೋದು ಆ ತರ ಅನ್ಸುತ್ತೆ. ಆ ಅಂದ್ರೆ ಮೀನ್ಸ್ ಎರಡೆರಡು ತರದ ಆನ್ಸರ್ಗಳನ್ನ ಕೊಡೋದು, ಬೇರೆಯವ್ರಿಗೂ ಕೂಡ ಕನ್ಫ್ಯೂಷನ್ ಆಗೋದು. ಓಕೆ, ಸೊ ಆ ತರದ್ದೆಲ್ಲ ಮಾಡಕ್ ಹೋಗ್ಬೇಡಿ ರಿಲೇಟೆಡ್ ಟು the relationship ಅಲ್ಲಿ, ಇನ್ನು ಮುಂದಿನ ದಿನಗಳಲ್ಲಿ ಆ ರಿಲೇಶನ್ಶಿಪ್ ಅಲ್ಲಿ. ಅಂಡ್ ನಿಮ್ಗೆಲ್ಲೋ ಒಂದ್ ಕಡೆ ಇದೆ ರಿಲೇಶನ್ಶಿಪ್, ಈ ಲವ್ ರೀಡಿಂಗು ಅಂತ ಅಂದ್ರೆ ಸ್ವಲ್ಪ ದುಡ್ಡು ಖರ್ಚಾಗುತ್ತೆ, ನಾನ್ ದುಡ್ಡು ಕೊಡ್ಬೇಕು, ನನ್ಗೆ ಅಲ್ಲಿ ಕರ್ಕೊಂಡ್ ಹೋಗ್ಬೇಕು ಅವ್ರನ್ನ, ಅಥವಾ ಇಲ್ಲಿ ಕರ್ಕೊಂಡ್ ಹೋಗ್ಬೇಕು, ಗಿಫ್ಟ್ಸ್ ಗಳನ್ನ ಕೊಡ್ಬೇಕು, ಇದೆಲ್ಲ ಎಲ್ಲೋ ಒಂದ್ ಕಡೆ ಇದೆ. ಎಲ್ಲರಿಗೂ ಅಲ್ಲ, ಯಾರಿಗೋ ಸಮ್ ನೋಡೋರ್ಗೆ ಸ್ವಲ್ಪ ಜನಕ್ಕೆ ಇದ್ರೂ ಇರಬಹುದು. ಸೊ ಅದ್ರ ಬಗ್ಗೆನೂ ನೀವು ಕಾಳಜಿಯನ್ನ ತಗೋಬೇಕಾಗತ್ತೆ. ಓಕೆ, ಸೊ ಅದ್ರ ಬಗ್ಗೆನೂ ಗಮನ ಕೊಡಿ. ಅಂಡ್ ನೋಡೋಣ ಕೊನೆಯದಾಗಿ ನಿಮ್ದು ಔಟ್ಕಮ್ ಏನಿದೆ ಅಂತ ಹೇಳ್ಬಿಟ್ಟು ನೋಡ್ತೀನಿ. Thank you, thank you so much. Okay, searching ಅಲ್ಲೇ ಇದ್ದೀರಾ. ಅಗೇನ್ ಗುರು ಕಡೆ ಬಂದಿರುವಂಥದ್ದು. ಅಂಡ್ ಕೊನೆಯದಾಗಿ ಮೆಸೇಜಸ್, ಕೊನೆಯದಾಗಿ ಔಟ್ಕಮ್ ಏನ್ ಬಂದಿದೆ ಅಂತ ನೋಡೋದಾದ್ರೆ, ಒಂದು ಸ್ವಲ್ಪ ಟೀಮ್ ವರ್ಕ್ ಬೇಕಾಗುತ್ತೆ ಇದರಲ್ಲಿ ಅಂತ. ಅಂದರೆ ರಿಲೇಟೆಡ್ ನಿಮ್ಮ ಫ್ರೆಂಡ್ಸ್ಗಳನ್ನು ಮೀಟ್ ಮಾಡುವಂಥದ್ದು, ಅಥವಾ ರಿಲೇಶನ್ಶಿಪ್ಪಲ್ಲಿ ಅಂದರೆ ಇವಾಗ ಫಂಕ್ಷನ್ಸ್ ನಡೀತಾ ಇರುತ್ತೆ, ಸೊ ಅಲ್ಲಿ ಹೋಗಿ ಬರುವಂಥದ್ದು. ಮೇ ಬಿ ನೀವು ಆ ಒಂದು ಇದರಲ್ಲಿ ಹೋಗ ಹೋಗ್ತಾ ಇಲ್ಲ ಅಂತ ಅನ್ಸುತ್ತೆ. ಹಾಗೇನಾದ್ರೂ ಇತ್ತು ಅಂತಂದ್ರೆ ಅಲ್ಲಿಗೆ ಹೋಗೋದ್ರಿಂದನೂ ನಿಮಗೆ ನಿಮ್ಮ ಒಂದು ಲವ್ ಫೈಂಡ್ ಆಗ್ಬೋದು ಅಂತನೂ ಹೇಳ್ಬೋದು. ಓಕೆ, ನೋಡೋಣ. Okay, I will take this card. Okay, Ace of Swords. Okay, and beautiful ಆಗಿ <laughs> ಬಂದಿರುವಂಥದ್ದು. ಸುಮ್ಮನೆ ಕುತ್ಕೊಂಡ್ರೆ ಏನು ಕೆಲಸ ಆಗೋದಿಲ್ಲ. ನಿಮ್ಮ ಒಂದು ಲವ್ನ ಅಥವಾ ಸೋಲ್ಮೇಟ್ನ ನೀವು ಕಂಡುಹಿಡಿಬೇಕು ಅಂತ ಅಂದ್ರೆ ನೀವು ಅದಕ್ಕೆ ರಿಲೇಟೆಡ್ ಆಗಿ ನೀವು ಆಕ್ಷನ್ ಅನ್ನ ತಗೊಳ್ಳೇಬೇಕಾಗತ್ತೆ. ಸೊ ಇದರಲ್ಲಿ ಕೆಲಸವನ್ನ ಮಾಡ್ಬೇಕು. ಆಕ್ಷನ್ ಅಂತ ಅಂದ್ರೆ ಆ ಎಲ್ಲಿಗಾದ್ರೂ ಇವಾಗ ನಾನು ಹೇಳ್ದೆ ಕಾಂಬಿನೇಷನ್ಸ್ ಅಲ್ಲಿ ನೀವು ರಿಲೇಶನ್ಶಿಪ್ ಅಲ್ಲಿ ಅಥವಾ ವರ್ಕಿಂಗ್ ಪ್ಲೇಸ್ ಅಲ್ಲಿ ಫ್ರೆಂಡ್ಸ್ ಆಗಿರೋರು, ಓಕೆ, ಏನಾದ್ರು ಇತ್ತು ಅಂದ್ರೆ ಅವ್ರ ನಿಮ್ದು ಭಾವನೆಗಳು ಅವ್ರಿಗೇನಾದ್ರೂ ಇತ್ತು ಅಂತಂದ್ರೆ ನೀವು ಎಕ್ಸ್ಪ್ರೆಸ್ ಮಾಡ್ಬೋದು. ಯಾಕಂದ್ರೆ ಅಗೇನ್ ಆಗಿ ಇಲ್ಲಿ ಬರ್ತಾ ಇರುವಂತದ್ದು ಕಪ್ಸ್ ಬಂದಿದೆ, ತ್ರೀ ಆಫ್ ಕಪ್ಸ್ ಬಂದಿರುವಂತದ್ದು, ಏಸ್ ಆಫ್ ಸ್ವರ್ಡ್ಸ್ ಬಂದಿದೆ ಲಾಸ್ಟ್ ಕೊನೆಯದಾಗಿ. ಸೊ ನೀವು ಅವ್ರ ಕಡೆ ವ್ಯಕ್ತಪಡಿಸಿ, ನಿಮ್ಗೆ ಆಲ್ರೆಡಿ ಏನಾದ್ರು ಇತ್ತು ಅಂತ ಅಂದ್ರೆ ಅವ್ರದ್ದು ಕಾಂಬಿನೇಷನ್ಸ್ ಅಲ್ಲಿ ನಿಮ್ಮ ಮನಸ್ಸು ಏನಾದ್ರು ಫ್ರೆಂಡ್ಸ್ ಜೊತೆ ಏನಾದ್ರು friends with family, family friends ಅಂತ ಹೇಳ್ತೀವಲ್ಲ, ಸೊ ಅವ್ರದ್ದು ಕಡೆ ಏನಾದ್ರು ಗಮನ ಏನಾದ್ರು ನಿಮ್ಮ ಒಂದು ಗಮನ ಇತ್ತು ಅಂತ ಅಂದ್ರೆ ಅವ್ರ ಕಡೆ ನೀವು ವ್ಯಕ್ತಪಡಿಸ್ಬೋದು. ಓಕೆ, ಸ್ವಲ್ಪನಾದ್ರೂ ಕ್ಲಾರಿಟಿ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಭಾವಿಸಿದ್ದೀನಿ. ಆ್ಯಂಡ್ ಈ ಒಂದು ಬ್ರೇಸ್ಲೆಟ್ ಕೂಡ ನಿಮ್ಗೆ ಉಪಯೋಗ ಆಗುತ್ತೆ. ಸೊ ನೀವೇ ಅಟ್ರಾಕ್ಟ್ ಮಾಡಿರುವಂತಹ ಒಂದು ಬ್ರೇಸ್ಲೆಟ್ ಇದು. ಸೊ ಇದು ಬಂದ್ಬಿಟ್ಟು ಕಾಂಬಿನೇಷನ್ ಅಲ್ಲಿ ರೋಸ್ ಕ್ವಾರ್ಟ್ಸ್ ಅಂಡ್ ಕುನ್ಸೈಟ್ ಇರುವಂತಹ ಒಂದು ಬ್ರೇಸ್ಲೆಟ್ ಇದು. ಸೊ ಇದು ನಿಮ್ಮ ಒಂದು ಆ ಹೀಲಿಂಗ್ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಲವ್ ರಿಲೇಶನ್ಶಿಪ್ ಅಲ್ಲಿ ಏನಾದ್ರೂ ಸಿಗ್ತಾ ಇಲ್ಲ, ಮಾಡ್ತಾ ಇಲ್ಲ, ಆ ತರದಲ್ಲಿ ಏನಾದ್ರೂ ಆ, ಇದ್ರೆ ಅಂತಂದ್ರೆ ಅದ್ರಲ್ಲೂ ಕೂಡ ಬೆನಿಫಿಟ್ ಆಗುತ್ತೆ. ಅಂಡ್ ಎಲ್ಲೋ ಒಂದ್ ಕಡೆ ಆ ಹೆದರಿಕೆ ಇದೆ, ಅವರು ನನ್ನ ಹತ್ರ ದುಡ್ಡು ಎಕ್ಸ್ಪೆಕ್ಟ್ ಮಾಡ್ತಾರೋ ಅಥವಾ ಮನ್ಸಲ್ಲೂ ಕೂಡ ಒಂಥರ ಏರುಪೇರು ಇದೆ, ತೊಳಲಾಟಗಳು ಅಂತ ಹೇಳ್ತೀವಲ್ಲ ಲವ್ ರಿಲೇಶನ್ಶಿಪ್ ಅಲ್ಲಿ. ಸೊ ಆ ತರದಲ್ಲೂ ಕೂಡ ಇದು ಹೆಲ್ಪ್ ಆಗ್ತಾ ಹೋಗುತ್ತೆ. ಅದ್ರಲ್ಲೂ ಕೂಡ ನಿಮ್ಗೆ ಆ ರಿಸಾಲ್ವ್ ಆಗ್ತಾ ಹೋಗುತ್ತೆ. ಏನೇ ಇದ್ರೂ ಕೂಡ ಕನ್ಫ್ಯೂಷನ್ಸು ಆ ಥರ ಏನೇ ಇದ್ರೂ ಕೂಡ ಈ ಒಂದು ಬ್ರೇಸ್ಲೆಟ್ ಹೆಲ್ಪ್ ಆಗ್ತಾ ಹೋಗುತ್ತೆ. ಓಕೆ, ಸೊ ಇದು ಬೇಕು ಅಂತಂದ್ರೆ ನೀವು ಆರ್ಡರ್ ಮಾಡ್ಬೋದು ನನ್ನ ಹತ್ರ. Okay, thank you so much ಈ ಒಂದು ವಿಡಿಯೋನ ನೋಡಿದ್ದಕ್ಕಾಗಿ. ನಮಸ್ತೆ. Pile number two. So pile number two ಯಾರೆಲ್ಲ ಸೆಲೆಕ್ಟ್ ಮಾಡಿದ್ದೀರೋ ನಿಮ್ಮ ಒಂದು ಸೋಲ್ ಮೇಟ್ ಆರ್ ಲವ್ ಅನ್ನ ಹೇಗೆ ಕಂಡುಕೊಳ್ಳೋದು ಅಂತ ಅನ್ನೋದು ರೀಡಿಂಗ್ ಆಗಿರುತ್ತೆ. ಸೊ ಓಪನ್ ಮೈಂಡೆಡ್ ಆಗಿ ನೋಡಿ, ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. Thank you so much. ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರೆಲ್ಲರೂ ಮಾಡ್ಕೊಂಡು ನೋಡಿ, ಸೊ that ನಾನು ಹಾಕುವಂತಹ ವಿಡಿಯೋಸ್ಗಳು ನಿಮ್ಮ ಒಂದು ಹೋಮ್ ಪೇಜಲ್ಲಿ ಬರ್ತಾ ಹೋಗುತ್ತೆ. ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಸೊ ಪೈಲ್ ನಂಬರ್ ಟೂ ಕುನ್ಸೈಟ್ ಅನ್ನ, ಈ ಸುಂದರವಾಗಿರುವಂತಹ ಕುನ್ಸೈಟ್ ಅನ್ನ ನೀವೇನಾದ್ರೂ ಆಯ್ಕೆ ಮಾಡ್ಕೊಂಡಿದ್ರೆ ನಿಮ್ಮ ಒಂದು ಲೈಫ್, ಲವ್ ಲೈಫ್, ಓಕೆ, ಇದು ಹುಡುಗ ಆಗಿರ್ಬೋದು, ಹುಡುಗಿ ಆಗಿ ಹುಡುಗಿ ಆಗಿರ್ಬೋದು, ಸೊ ಯಾರು ಬೇಕಾದ್ರೂ ನೋಡ್ಬೋದು, ಬಟ್ ಆದ್ರೆ ಮ್ಯಾರೇಜ್ ಆಗಿರ್ಬೋದು. ಓಕೆ, ಬಿಫೋರ್ ಮ್ಯಾರೇಜ್ ಅಲ್ಲಿ ನಿಮ್ಮ ಲವ್ ಲೈಫ್ ಅನ್ನ ನೀವು ಹುಡ್ಕೊಂತಾ ಇದ್ದೀರಾ, ಒಂದು ಸೋಲ್ಮೇಟ್ ಅನ್ನ ಹುಡ್ಕೊಂತಾ ಇದ್ದೀರಾ ಅಂತಂದ್ರೆ ಈ ಒಂದು ರೀಡಿಂಗ್ ನಿಮ್ಗಾಗಿ. ಓಕೆ, ಇದು ವ್ಯಾಲೆಂಟೈನ್ ಡೇ ಸ್ಪೆಷಲ್ ಆಗಿರುತ್ತೆ. Thank you, thank you so much. ನೀವು ಯಾವ ಒಂದು ಪ್ರೆಸೆಂಟ್ ಕಂಡೀಷನ್ ಅಲ್ಲಿ ಇದ್ದೀರಾ ಇವಾಗ ಅಂತ ಅನ್ನೋದು. Wow, magician card. Okay, and okay, two of pentacles. Thank you. Page of swords. Okay, first card. Okay, so ಇಲ್ಲಿ ನಿಮ್ಮ ಒಂದು ಪ್ರೆಸೆಂಟ್ ಅಲ್ಲಿ ಅಂತ ಅಂದ್ರೆ ನಿಮ್ಮ ಮನಸ್ಸಿನ ಬಗ್ಗೆ ಹೇಳೋದಾದ್ರೆ ಒಂದು ಪ್ಯಾಷನೇಟ್ ಆಗಿ ಇರುವಂತಹ ಒಂದು ವ್ಯಕ್ತಿ ನೀವು. ಓಕೆ, ಆ್ಯಂಡ್ ಮನಸ್ಸು ತುಂಬ ಶುದ್ಧವಾಗಿರುವಂಥದ್ದು ತೋರಿಸ್ತಾ ಇದೆ. ಆ್ಯಂಡ್ ಪ್ಯಾಷನೇಟ್ ಆಗಿರುವಂಥದ್ದು, ಎಲ್ಲದನ್ನು ಕೂಡ ಸಾಧನೆ ಮಾಡಬೇಕು, ಮುಂದುವರಿಬೇಕು ಅಂತ ಹೇಳ್ಬಿಟ್ಟು ಪ್ರಯ ಪ್ರಯತ್ನದಲ್ಲಿ ಇದ್ದೀರಾ. ಆ್ಯಂಡ್ ರಿಲೇಟೆಡ್ ಟು the ಇದು ನಿಮ್ಮ ಔಟರ್ ಲೈಫಲ್ಲಿ. ಓಕೆ, ಆ್ಯಂಡ್ ಎಲ್ಲೋ ಒಂದು ಕಡೆ ನಿಮಗೆ ಅಪಾರ್ಚುನಿಟೀಸ್ ಸಿಗುತ್ತೆ ಅಂತ ಅನ್ನೋ ಒಂದು ಇದರಲ್ಲಿ ಇದ್ದೀರಾ. ಅಂದ್ರೆ ಅಪಾರ್ಚುನಿಟೀಸ್ ಅಂತ ಅಂದ್ರೆ ಇಲ್ಲಿ ವಿತ್ ರಿಲೇಶನ್ಶಿಪ್ ಅಲ್ಲಿ ಅಂತಂದ್ರೆ ನ್ಯೂ ಬಿಗಿನಿಂಗ್ ಆಗುವಂಥದ್ದು ನಿಮ್ಗೆ ಇವಾಗ ಇವಾಗ ಅನಿಸ್ತಾ ಇದೆ. ಓ ಇಲ್ಲ, ನನ್ಗೂ ಒಬ್ಬ ಯಾರಾದ್ರೂ ಒಬ್ರು ಆ ಒಬ್ಬ ಅಂದ್ರೆ ಮೀನ್ಸ್ ಹುಡ್ಗ ಅಥವಾ ಹುಡುಗಿ ಬೇಕು ಅಂತ ಅನ್ನೋದು ಆ ಇಲ್ಲಿ ತೋರಿಸ್ತಾ ಇದೆ. ಓಕೆ, ಆ್ಯಂಡ್ ನಿಮ್ಮ ಒಂದು ಸೋಲ್ಮೇಟ್ ಆರ್ True Love ಎಲ್ಲಿದ್ದಾರೆ ಅಂತ ಆ ಒಂದು ಕ್ವಶನ್ಗೆ ನಿಮ್ಮ ಒಂದು ಆನ್ಸರ್ ಅಲ್ಲಿ ಏನ್ ಬರ್ತಾ ಇದೆ, ಇಲ್ಲೊಂದು ಏನು ತೋರಿಸ್ತಾ ಇದೆ, ಏನ್ ಮೆಸೇಜಸ್ ಇದೆ ಅಂತ ಅಂದ್ರೆ, ನೀವು ಎಲ್ಲಿ ವರ್ಕ್ ಮಾಡ್ತಿರೋ ಅಲ್ಲಿ ಇದ್ರೂ ಇರಬಹುದು. ಓಕೆ, ಸೊ ವರ್ಕಿಂಗ್ ಪ್ಲೇಸ್ ಅಲ್ಲಿ ಕೊಲೀಗ್ಸ್ ಆಗಿರಬಹುದು, ಇಲ್ಲ ಅಂತಂದ್ರೆ ದೂರದ ಒಂದು ರಿಲೇಶನ್ಶಿಪ್ ಅಲ್ಲಿ ದೂರದ ಒಂದು ರಿಲೇಷನ್ಸ್ ಇರ್ತಾರಲ್ವಾ, the for relations ಅಂತ ಹೇಳ್ತೀವಲ್ಲ, ಸೊ ಅಲ್ಲಿ ಇದ್ರೂ ಇರಬಹುದು. ಅಂಡ್ ತುಂಬಾನೇ ಒಂಥರ ಎಮೋಷ್ನಲ್ ಆಗಿ ಅಪ್ ಅಂಡ್ ಡೌನ್ಸ್ ಆಗ್ತಾ ಇರುತ್ತೆ, especially in the love love ವಿಚಾರದಲ್ಲಿ, ಅಂದ್ರೆ ಪ್ರೀತಿಯ ವಿಚಾರದಲ್ಲಿ. ಎಲ್ಲೋ ಒಂದ್ ಕಡೆ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಬೇಕು, ಇನ್ನೂ ಒಂದು ಸ್ವಲ್ಪ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಬೇಕು ಅಂತನೂ ತೋರಿಸ್ತಾ ಇದೆ. And yin and yang energy ಅಂತ ಹೇಳ್ಬಿಟ್ಟು ಹೇಳ್ತೀವಿ. Okay, male energies and female energies. So ಅದು ಯಾವ ರೀತಿ ನಿಮಗೆ ಅಂದರೆ ಏನು ಹೇಳೋದು, ಅದನ್ನ ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ಬರ್ತಾ ಇಲ್ಲ. ಅಂದ್ರೆ means you are more concentrate on your working area. Okay, so work work work, ದುಡ್ಡು ದುಡ್ಡು ಸಂಪಾದನೆ ಮಾಡಬೇಕು, ಸೊ ನಾನು ಚೆನ್ನಾಗಿ ದುಡಿಬೇಕು, ಹಂಗಿದ್ರೆ ನನಗೆ ಚೆನ್ನಾಗಿರೋರು ಸಿಗ್ತಾರೆ, ಆ ಥರನೂ ಕೂಡ ಇಲ್ಲಿ ಬರುತ್ತೆ. ಇಲ್ಲ ಅಂತ ಅಂದ್ರೆ ಇವಾಗ ನಿಮ್ಗೆ ಅನ್ಸ್ಲಿಕ್ಕೆ ಶುರು ಆಗುತ್ತೆ, ನಾನು ತುಂಬಾನೇ ವರ್ಕಲ್ಲಿದ್ದೀನಿ ಅಂತ ಅನ್ನೋದು. So you are more concentrate on your work. So ಅದನ್ನ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ. ಅದು ಒಂದ್ ಕಡೆ ಆದ್ರೆ ನಿಮ್ಮ True Love ಆರ್ ಸೋಲ್ಮೇಟ್ ನಿಮ್ಮ ವರ್ಕಿಂಗ್ ಪ್ಲೇಸಲ್ಲೇ ಇದ್ದಾರೆ ಅಂತ ಅನ್ನೋದು ತೋರಿಸ್ತಾ ಇದೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ನೀವು ಯಾವ ರೀತಿ person related to the love relationship ಅಲ್ಲಿ ಅಂತ ಅಂದ್ರೆ, ಆ ಬಂದ್ರೆ ಬರ್ಲಿ ಬಿಡು, ಲವ್ ಮ್ಯಾರೇಜ್ ಆದ್ರೂ ಆಗೋಣ, ಅರೇಂಜ್ ಮ್ಯಾರೇಜ್ ಆದ್ರೂ ಆಗೋಣ ಅಂತ ಹೇಳ್ಬಿಟ್ಟು ಆ ಒಂದು ಕಾಂಬಿನೇಷನ್ ಅಲ್ಲಿ ನೀವು ಇದ್ದೀರಾ. ಓಕೆ, ಸೊ ಇಲ್ಲಿ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ಎಷ್ಟು ಇಂಪಾರ್ಟೆಂಟು ಅದೇ ರೀತಿ ಒಂದು ಸ್ಟ್ಯಾಂಡ್ ತಗೋಬೇಕು. ಇಲ್ಲ ನಾನು ಈ ಈ ಇದ್ರಲ್ಲೇ ಈ ಡೈರೆಕ್ಷನ್ ಅಲ್ಲೇ ಹೋಗ್ತೀನಿ ಅಥವಾ ಈ ಡೈರೆಕ್ಷನ್ ಅಂದ್ರೆ ಲವ್ ಮ್ಯಾರೇಜ್ ಅಲ್ಲೇ ಹೋಗ್ತೀನಿ, ಇಲ್ಲ ಅಂದ್ರೆ ಅರೇಂಜ್ ಮ್ಯಾರೇಜ್ ಅಲ್ಲಿ ಹೋಗ್ತೀನಿ, ಆ ಒಂದು ಡಿಸಿಷನ್ ಅಲ್ಲಿ ಇರಬೇಕು. Okay, so decision very very important in your life ನನಗೆ ಇಲ್ಲಿ ರೆಸೊನೇಟ್ ಆಗ್ತಾ ಇರೋದು. ಸೊ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಲವ್ ಮ್ಯಾರೇಜು ಅಥವಾ ಮ್ಯಾರೇಜ್ ಅಂದ್ರೇನೆ ಸ್ವಲ್ಪ ನೆಗ್ಲಿಜೆನ್ಸಿ ಆ ಥರದಲ್ಲಿ ಕಾಂಬಿನೇಷನ್ಸ್ ಇರೋದ್ರಿಂದ ಇಲ್ಲಿ ಬಂದಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಓಕೆ, ನಿಮಗೆ ಏನು ಅಡ್ವೈಸ್ ಸಿಗುತ್ತೆ ಯೂನಿವರ್ಸ್ ಕಡೆಯಿಂದ ಅಂತ ನೋಡೋಣ. Thank you. So resonate ಆಗ್ತಾ ಇದ್ರೆ ಅಂತ ಅಂದ್ರೆ ಎಸ್ ಅಂತ ಹೇಳಿ ಕಮೆಂಟ್ ಮಾಡಿ. Thank you. Oh, Seven of Swords, again Nine of Pentacles. So Pentacles card, okay, Four of Swords and Pentacles card. ನಾನು ಹೇಳಿದೆ ವರ್ಕ್ ರಿಲೇಟೆಡ್ ಆಗಿ ನೀವು ತುಂಬಾನೇ ಕಾನ್ಸಂಟ್ರೇಷನ್ ಅಲ್ಲಿ ಇದ್ದೀರಾ ಅಂತ. ಸೊ ಅದನ್ನ ವರ್ಕೇ ಬೇರೆ, ರಿಲೇಶನ್ಶಿಪ್ಪೇ ಬೇರೆ. ಸೊ ವರ್ಕಲ್ಲಿ ನೀವು ಹಣ ಸಂಪಾದನೆ ಮಾಡ್ತಿರ್ಬೋದು, ನಿಮ್ಗೆ ಹೈಯೆಸ್ಟ್ ಆಗಿ ಪೇಡ್ ಆಗಿರ್ಬೋದು ಅಥವಾ ಒಂದು ಹೈಯೆಸ್ಟ್ ಇದರಲ್ಲೇ ನೀವು ಇರಬಹುದು. ನಿಮ್ಮ ನಿಮ್ಮ ಒಂದು ಏರಿಯಾದಲ್ಲಿ ನೀವು ಪೇ ಚೆನ್ನಾಗಿ ದುಡ್ಕೊಂಡಿರ್ಬೋದು. ಬಟ್ ಆದ್ರೆ it's a totally different relationship different and ನಿಮ್ಮ ಒಂದು ವರ್ಕಿಂಗ್ ಏರಿಯಾದಲ್ಲೇನೆ ಡಿಫ್ರೆಂಟ್ ಇರುತ್ತೆ. ಸೊ ಟೂ ಡಿಫ್ರೆಂಟ್ ಏರಿಯಾಸ್ ಅದು. ಓಕೆ, ಕಂಬೈನ್ ಮಾಡಕ್ ಹೋಗ್ಬೇಡಿ ಯಾವತ್ತೂ ಕೂಡ ನಿಮ್ಮ ಒಂದು ಲೈಫಲ್ಲಿ. ಅದೊಂದು ಅಡ್ವೈಸ್. ಆ್ಯಂಡ್ ಸೆಕೆಂಡ್ ಅಡ್ವೈಸ್ ಏನು ಅಂತ ಅಂದ್ರೆ, ಇನ್ನೂ ಒಂದ್ ಸ್ವಲ್ಪ ನೀವು ಆ ನಿಮ್ಮೊಳಗಡೆ ನೀವು ಅರಿತ್ಕೊಳ್ಳೋ ಅಂತಹ ಒಂದು ದಿನಗಳು ಬೇಕು ಅಂತ ಹೇಳ್ಬಿಟ್ಟು ಆ ತೋರಿಸ್ತಾ ಇದೆ. ಸೆಲ್ಫ್ ಲವ್ ಅಂತ ಹೇಳ್ತೀವಲ್ಲ, ಸೊ ಸೆಲ್ಫ್ ಲವ್ಗೆ ಅದು ಬ್ಯೂಟಿಫುಲ್ ಬ್ಯೂಟಿಫುಲ್ ಕುನ್ಸೈಟ್ ನಿಮ್ಗೆ ಹೆಲ್ಪ್ ಆಗುತ್ತೆ. ಸೊ ಇದನ್ನ ಬೇಕಾದ್ರೆ ನೀವು ವೇರ್ ಮಾಡ್ಬೋದು ಈ ಒಂದು ಬ್ರೇಸ್ಲೆಟ್ನ. ಸೊ ಸೆಲ್ಫ್ ಲವ್ ಅಲ್ಲಿ ಸ್ವಲ್ಪ ಇಲ್ಲಿ ವರ್ಕಿಂಗ್ ರಿಲೇಟೆಡ್ ಆಗಿ ತುಂಬಾ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡೋದ್ರಿಂದ ನಿಮ್ಗೆ ಎಲ್ಲೋ ಒಂದ್ ಕಡೆ ಆ ಎನರ್ಜೀಸ್ ನಿಮ್ಗೆ ಅಟ್ರಾಕ್ಷನ್ ಆಗ್ತಾ ಇರೋದಿಲ್ಲ. ಓಕೆ, ಸೊ ಆಲ್ಮೋಸ್ಟ್ ಇಲ್ಲ ಅಂತಂದ್ರೆ ಯಾರೋ ಬಿಟ್ಟೋಗಿರ್ತಾರೆ. ಓಕೆ, ಆ ತರದಲ್ಲೂ ಕೂಡ ಒಂದ್ ಒಂದ್ ಸಮ್ ಪೀಪಲ್ ಅಲ್ಲಿ ಇರುತ್ತೆ, ಮೋಸ ಮಾಡಿರುವಂತದ್ದು, ಆ, ದುಡ್ಡಿಗೋಸ್ಕರ ಬರ್ತಾರೆ, ಸೊ ಹಂಗಾಗಿ ಹಂಗೆ ಹೋಗಿರ್ತಾರೆ, ಆ ತರದಲ್ಲೂ ಕೂಡ ಆ, ಬರುತ್ತೆ. ಸೊ ಇಲ್ಲಿ ನನ್ನ ಅಡ್ವೈಸ್ ಏನು ಅಂತ ಅಂದ್ರೆ, ಡೇ ಡ್ರೀಮರ್ ಆಗಿ ಕಾಲ ಕಳೆಯೋದು ಬೇಡ. ಅಂಡ್ ಜಾಸ್ತಿ ಕಂಪ್ಯಾರಿಸನ್ ಬೇಡ. ನಾನು ಇಷ್ಟು ದುಡಿತಾ ಇದ್ದೀನಿ, ಇಷ್ಟೇ ಇರೋದು ಹುಡುಗಿ ಬೇಕು, ಆ ಆ ತರದ್ದು ಕಂಪ್ಯಾರಿಸನ್ಸ್ ಅನ್ನ ಆ, ಮಾಡಕ್ ಹೋಗ್ಬೇಡಿ. ಅಂಡ್ ಇನ್ನೊಂದ್ ಕಡೆ ನಿಮ್ಗೆ ಅದು ಕೂಡ ಇದೆ, ಪೇರೆಂಟ್ಸ್ ಬಗ್ಗೆ ಯೋಚನೆ ಮಾಡುವಂಥದ್ದು. ಓಕೆ, ನಾನೇನಾದ್ರೂ ಲವ್ ರಿಲೇಶನ್ಶಿಪ್ ಅಲ್ಲಿ ಆ ಇದ್ರೆ, ಸೊ ಲವ್ ರಿಲೇಶನ್ಶಿಪ್ ಅಲ್ಲಿ ನಾನು ಇದ್ರೆ ಅಂತ ಅಂದ್ರೆ, ಸೊ ನನ್ನ ಪೇರೆಂಟ್ಸ್ ಬಗ್ಗೆ ಯೋಚನೆ ಮಾಡುವಂಥದ್ದು. ಓಕೆ, ನನ್ನ ಪೇರೆಂಟ್ಸ್ ಹೆಂಗಿರ್ತಾರೋ ಏನೋ, ನೆಕ್ಸ್ಟ್ ನನ್ನ ಮೂಮೆಂಟ್ ಹೆಂಗೋ ಏನೋ, ಆ ತರದ್ದು ಆ ತರದ್ದು ಕೂಡ ಇಲ್ಲಿ ರೆಸೊನೇಟ್ ಆಗುತ್ತೆ. ಇಲ್ಲಾಂದ್ರೆ ನಿಮ್ಮ ಒಂದು ಲವ್ ಲೈಫ್ ಅಂದ್ರೆ ರಿಲೇಶನ್ಶಿಪ್ ನಿಮ್ಮ ತಂದೆ ತಾಯಿಗೆ ಆ ಇವ್ರು ಏನ್ ಯಾವ ತರ ಹುಡುಗಿ ಆದ್ರೂ ಆಗಿರ್ಬೋದು ಅಥವಾ ಹುಡ್ಗ ಆಗಿರ್ಬೋದು, ಯಾವ ರೀತಿ ಆ ಚೂಸ್ ಮಾಡ್ತಾರೋ ಏನೋ, ಆ ತರದಲ್ಲಿ ಅವರಲ್ಲೂ ಕೂಡ ತುಂಬಾನೇ ಒಂದು ಓಡ್ತಾ ಇದೆ, ಮನ್ಸಲ್ಲಿ ಓಡ್ತಾ ಇದೆ. ನಿಮ್ಗೂ ಕೂಡ ಕಾಂಬಿನೇಷನ್ ಇದೆ. ಸೊ ಅದನ್ನೆಲ್ಲದನ್ನು ಕೂಡ ಕನ್ಸಿಡರ್ ಮಾಡಿ ನೋಡೋಣ ಔಟ್ಕಮ್ ಏನ್ ಬರುತ್ತೆ ಅಂತ ಅನ್ನೋದು. ಓಕೆ, ಅಂಡ್ ಸೆಲ್ಫ್ ರಿಯಲೈಸೇಷನ್ ಆಗ್ಬೇಕು, ಸೆಲ್ಫ್ ಲವ್ವಿನ ಅವಶ್ಯಕತೆ ಇದೆ. ಯಾಕಂದ್ರೆ ಫೋರ್ ಆಫ್ ಸೋರ್ಡ್ಸ್ ಯಾವಾಗ್ಲೂ ಕೂಡ ನಿಮ್ಮನ್ನ ಆ ಸ್ವಲ್ಪ ನೆಗೆಟಿವ್ ಕಡೆ ಅಂತ ಅನ್ಸುತ್ತೆ. ಲವ್ ರಿಲೇಶನ್ಶಿಪ್ ಇಂದು ನೆಗೆಟಿವ್ ಕಡೆ ಅಂದ್ರೆ ಮೀನ್ಸ್ ಬೇಡದೆ ಇರುವಂತಹ ಅದನ್ನ ಅಟ್ರಾಕ್ಟ್ ಮಾಡುವಂಥದ್ದು, ಅಲ್ಲೇ ಅಡ್ಡಡ್ಡ ಕಟ್ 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 ಆಗುವಂಥದ್ದು, ಯಾರೋ ಮಾತಾಡಿಸ್ತಾರೆ ಅರ್ಧ ಬಿಟ್ಟು ಹೋಗೋದು, ಅಥವಾ ನಿಮ್ಗೆ ಇಷ್ಟ ಆಗಲ್ಲ ಅವ್ರಿಗೆ ಇಷ್ಟ ಆಗಲ್ಲ, ಆ ತರದ್ದು ಎನರ್ಜೀಸ್ ಇಲ್ಲಿ. ಸೊ ಅದನ್ನ ಸ್ವಲ್ಪ ಬ್ರೇಕ್ ಮಾಡ್ಬೇಕಾಗತ್ತೆ. ಸೊ ಬ್ರೇಕ್ ಮಾಡ್ಲಿಕ್ಕೆ ಇದು ಈ ತರದಂತಹ ಒಂದು ಕ್ರಿಸ್ಟಲ್ ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಸೊ ಇದನ್ನ ಯೂಸ್ ಮಾಡ್ಬೋದು ನೀವು. Okay, thank you. So outcome ಏನಿದೆ ಅಂತ ನೋಡೋಣ. ಹ್ಮ್ ಹ್ಮ್ Nine of Swords and the Four of Wands. Okay, so ಇಲ್ಲಿ ಏನ್ ಹೇಳಿದ್ದೀನೋ ಅದನ್ನ ನೀವು ಕನ್ಸಿಡರ್ ಮಾಡಿಲ್ಲ ಅಂತ ಅಂದ್ರೆ ನಿಮ್ಮ ಒಂದು ಸೋಲ್ಮೇಟ್ ಆಗಿರ್ಬೋದು ಅಥವಾ true love ಆಗಿರ್ಬೋದು, ಅವರು ಸಿಗ್ಲಿಕ್ಕೆ ಚಾನ್ಸಸ್ ಇಲ್ಲ. ಓಕೆ, That one is very sure. ಅವರು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಆ್ಯಂಡ್ ಇದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಓಕೆ, ಸೊ ನೀವು ವರ್ಕಿಂಗ್ ಬಗ್ಗೆ ಏನೋ ಒಂದು ಯೋಚನೆ ಮಾಡ್ತಿರೋದು, ನನ್ಗೆ ಹಂಗೆ ಸಿಗ್ಬೇಕು, ನನ್ಗೆ ಹಿಂಗೆ ಸಿಗ್ಬೇಕು, ಆ ದುಡ್ಡಿನ ಸಂಪಾದನೆ ಅದನ್ನು ಮಾಡಬೇಕು, ಆ್ಯಂಡ್ ಬೇರೆ ಬೇರೆ ಥರದಾದಂತಹ ಯೋಚನೆಗಳು ನೆಗೆಟಿವ್. ಅಕಸ್ಮಾತ್ ಏನಾದರೂ ಈ ಒಂದು ಅಡ್ವೈಸ್ ನಾನು ಏನೇನೆಲ್ಲ ಹೇಳಿದ್ದೀನೋ ಅದನ್ನ ನೀವು ತಗೊಂಡಿಲ್ಲ ಅಂತಂದ್ರೆ ನಿಮ್ಮ ಒಂದು ಲವ್ ಲೈಫ್ ಅಥವಾ ರಿಲೇಶನ್ಶಿಪ್ ಲೈಫ್ ಏನಿರುತ್ತೆ ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ ವಿನಃ ಕಡಿಮೆ ಅಂತೂ ಆಗಲ್ಲ. ಇನ್ ಕೇಸ್ ನೀವೇನಾದ್ರೂ ಅಡ್ವೈಸ್ ಅನ್ನ ತಗೊಂಡು, ಓಕೆ, ಸೊ ಅಡ್ವೈಸ್ ತಗೊಂಡು ಈ ರೀತಿ ಮೆಸೇಜಸ್ ಅನ್ನ ನೀವು ತಗೊಂತಾ ಹೋದ್ರೆ ಖಂಡಿತವಾಗ್ಲೂ ನಿಮ್ಗೆ ಲವ್ ಲೈಫಲ್ಲಿ ಸಕ್ಸಸ್ಫುಲ್ ಆಗುವಂಥದ್ದು ತೋರಿಸ್ತಾ ಇದೆ. ಅದರಲ್ಲಿ ಮ್ಯಾರೇಜ್ ಕೂಡ ಆಗುವಂಥದ್ದು. It's a beautiful marriage card actually. Tarot reading ಇದ್ರಲ್ಲೇನೆ ಇದು ಸೆಲೆಬ್ರೇಷನ್ಸ್ ಕಾರ್ಡ್ ಅಂತ ಹೇಳ್ತೀವಿ. ಸೊ ಸೆಲೆಬ್ರೇಷನ್ ಆಗುವಂಥದ್ದು, ಮದುವೆಗೆ ಒಪ್ಪುವಂಥದ್ದು, ಅಥವಾ ಹುಡುಗ ನಿಮ್ಗೆ ಅಥವಾ ಹುಡುಗಿ ಅಕ್ಸೆಪ್ಟ್ ಮಾಡುವಂಥದ್ದು ನಿಮ್ಮನ್ನ. ಓಕೆ, ಅಂಡ್ ಸಪೋರ್ಟಿವ್ ಅಂತೂ ಇದ್ದೇ ಇರುತ್ತೆ, ಮನೆ ಕಡೆಯಿಂದ ಸಪೋರ್ಟಿವ್ ಸಿಗುವಂಥದ್ದು ಅಂಡ್ ಮದುವೆ ಆಗುವಂಥದ್ದು ಕೂಡ ತೋರಿಸ್ತಾ ಇದೆ. ಓಕೆ, ಸೊ ಈ ರೀತಿ ನೆಗೆಟಿವಿಟಿ, ನೆಗೆಟಿವ್ ಯೋಚನೆಗಳು ಬರಬಾರ್ದು ಅಂತ ಅಂದ್ರೆ ಲವ್ ಲೈಫಲ್ಲಿ ಚೆನ್ನಾಗಿರ್ಬೇಕು, ನಮ್ಗೆ ಚೆನ್ನಾಗಿ ಅಟ್ರಾಕ್ಷನ್ ಆಗ್ಬೇಕು ಅಂತಂದ್ರೆ ಈ ರೀತಿಯಾದಂತಹ ಬ್ರೇಸ್ಲೆಟ್ ಅನ್ನ ನೀವು ಯೂಸ್ ಮಾಡ್ಬೋದು. ಬೇಕು ಅಂತ ಅಂದ್ರೆ ಕೆಳಗೆ ಕೊಟ್ಟಿರುವಂತಹ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಬುಕ್ ಮಾಡ್ಬೋದು. Okay, thank you so much. ಈ ಒಂದು ರೀಡಿಂಗ್ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಭಾವಿಸಿದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೀಡಿಂಗ್ ಅನ್ನ ತಗೊಂಡ್ ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.